ನನ್ನ ಪ್ರೀತಿ ನನ್ನ ಭಾಷೆ. ಹಾಗಂತ ಬೇರೆ ಭಾಷೆ ಬಗ್ಗೆ ನಾನು ಯಾವತ್ತೂ ಕಾಮೆಂಟ್ ಮಾಡೋಕ್ಕೆ ಹೋಗಲ್ಲ. ಪ್ರತಿಯೊಂದು ಭಾಷೆ ನನ್ನ ಗೌರವ ಕೊಡ್ತೀನಿ, ಪ್ರೀತಿ ಮಾಡ್ತೀನಿ. ಆದರೆ ನನ್ನ ಭಾಷೆ ಅಂತ ಬಂದಾಗ ಫಸ್ಟ್ ಪ್ರಿಯಾರಿಟಿ ನನ್ನ ಭಾಷೆ ಮೇಲೆ. ಎಲ್ಲ ಭಾಷೆನೂ ಇಷ್ಟಪಡ್ತೀನಿ, ಎಲ್ಲ ಭಾಷೆ ಸಿನಿಮಾ ನೋಡ್ತೀನಿ. ನೀವೆಲ್ಲರೂ ನೋಡಿರೋ ಹಾಗೆ ನೀವು ನೋಡ್ತೀರಾ ಸಿನಿಮಾ, ಎಲ್ಲ ಭಾಷೆ ಹಾಡುಗಳನ್ನೂ ಕೇಳ್ತೀರಾ, ಹಾಗೆ ನಾನು ಸಹ ಕೇಳ್ತೀನಿ. ಎಲ್ಲ ಭಾಷೆ ಮೇಲೆ ಗೌರವ ನಂಗೆ ತುಂಬಾ ಇದೆ. ಅದಿದ್ದಿಲ್ಲ ಅದಿಲ್ಲ, ಇದು ಫಸ್ಟು ಅದು ಫಸ್ಟು ಅಲ್ಲ. ಯಾರಿಂದ ಯಾರೂ ಬಂದಿಲ್ಲ. ದೇವರೊಬ್ಬ ಅಂತ ಇದ್ದಾನಲ್ಲ, ಅವನಿಂದ ಅವನು ಹೂ ಅಂದಿದ್ದಕ್ಕೆ ನಾವೆಲ್ಲ ಜನ್ಮ ತಗೊಂಡಿರೋದು. ಅವನಿಗೆ ಗೊತ್ತಿದೆ ಯಾರನ್ನ ಎಲ್ಲಿ ಹಾಕಬೇಕು, ಯಾರನ್ನ ಎಲ್ಲಿ ಹುಟ್ಟಿಸ್ಬೇಕು, ಹೆಂಗೆ ಹುಟ್ಟಿಸ್ಬೇಕು, ಏನು ಮಾಡಿಸ್ಬೇಕು ಅಂತ ಅಲ್ವಾ? ಇಲ್ಲಿ ನಾವು ಹಿಸ್ಟ್ರಿ ಅಂತ ತೆಗೆಯೋದು ಅದು ಇದು ಡೆಫಿನೆಟ್ಲಿ ಇವಾಗಿರೋ ಸಿಚುಯೇಷನ್ಗೆ ಎಲ್ಲ ಹಿಸ್ಟ್ರಿ ತೆಗೆದು ನಾವು ಏನು ಪ್ರೂವ್ ಮಾಡಬೇಕು ಅದನ್ನು ಮಾಡ್ತಿದ್ದೀವಿ. ಬಟ್ ಭಗವಂತ ಅಂತ ಒಬ್ಬ ಇದ್ದಾನಲ್ವಾ, ಏನಾದರೂ ಕಾಮೆಂಟ್ ಅಂತ ಬಂದಾಗ ಯೋಚನೆ ಮಾಡಿ ಪ್ರತಿಯೊಬ್ಬರು ಕೂಡ, ಇದು ನನಗೂ ಕೂಡ ಅನ್ವಯಿಸುತ್ತೆ. ಇವತ್ತು ನಾನು ಹೇಳಿದ್ದೀನಿ ನನ್ನ ಭಾಷೆ ಬಗ್ಗೆ. ಈ ಒಂದು ವಿಡಿಯೋ ನಾನೇನು ನನ್ನ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕಿದ್ದೀನಲ್ವಾ, ಅದು ನನಗೂ ಕೂಡ ಅನ್ವಯಿಸುತ್ತೆ. ಯಾವುದೇ ಕಾರಣಕ್ಕೂ ನನ್ನ ಮಾತೃಭಾಷೆನ ಮರಿಬಾರ್ದು ಅಂತ. ಮಾತೃಭಾಷೆ ಜೊತೆಗೆ ನಾವು ನಮ್ಮ ಸ್ಕೂಲ್ ಎಜುಕೇಷನಿಂದ ನಾವು ಎಲ್ಲ ಭಾಷೆನೂ ಕಲಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರ ಜೊತೆಗೂ ನಾವು ಇಂಟ್ರ್ಯಾಕ್ಟ್ ಮಾಡಿದಾಗ ಅವರು ಯಾವುದೇ ರಿಲಿಜನ್ ಆಗಿದ್ರು ಸರಿ, ಯಾವುದೇ ಕಾಸ್ಟ್ ಆಗಿದ್ರು ಸರಿ, ಯಾವ ಭಾಷೆ ಅವರಾಗಿದ್ರು ಸರಿ, ಎಲ್ಲರೂ ಕೂತು ಒಂದಾಗಿ ನಾವು ಕುತ್ಕೊಂಡು ಮಾತಾಡ್ತೀವಿ. ಎಲ್ಲರೂ ಒಟ್ಟಿಗೆ ಶಾಲೆಗೆ ಹೋಗ್ತೀವಿ, ಕಾಲೇಜ್ಗೆ ಹೋಗ್ತೀವಿ, ಇಂಟ್ರ್ಯಾಕ್ಟ್ ಮಾಡ್ತೀವಿ. ಹಾಗಂತ ನಮ್ಮ ಭಾಷೆನ ಅವ್ರಿಗೆ ಹೇಳ್ಕೊಳ್ಳೋಣ, ಅವರ ಭಾಷೆನ ನಾವು ಕಲಿಯೋಣ, ಅದ್ರಲ್ಲಿ ತಪ್ಪೇನೂ ಇಲ್ಲ.
ಕ್ಷಮೆ ಕೇಳಬೇಕಾ ಬೇಡ ಮೇಡಮ್ ಕಮಲ್ ಹಾಸನ್?
ಅಲ್ಲ ಮೇಡಮ್ ಈಗ ಈ ಅವ್ರ ಹೇಳಿಕೆ ಸಂಬಂಧಪಟ್ಟಂಗೆ ಸೋಷಿಯಲ್ ಮೀಡಿಯಾ ಥ್ರೂ ನೀವು ಹೇಳಿದ್ರಿ, ಈ ಮಾಧ್ಯಮದ ಮೂಲಕ ಏನ್ ಹೇಳಕ್ಕೆ ಇಷ್ಟಪಡ್ತೀರ ಅವ್ರ ಹೇಳಿಕೆ ಸಂಬಂಧಪಟ್ಟಂಗೆ? ಯಾಕಂದ್ರೆ ಅಲ್ಲ,
ಮಾಧ್ಯಮ ಮೂಲಕ ಏನ್ ಹೇಳಕ್ಕಂತ ಇಷ್ಟಪಡ್ತಾರೆ?
ಅಲ್ಲ, ಅವ್ರು ಕ್ಷಮೆ ಕೇಳಬೇಕಾ ಬೇಡ ಮೇಡಮ್?
ಈಗ ಅಂದ್ರೆ ಅವರು ಕ್ಷಮೆ ಕೇಳಲಿಕ್ಕೆ
ಕ್ಷಮೆ ಕೇಳಬೇಕಾ ಬೇಡ?
ಮುಂದಾಗ್ತಾ ಇಲ್ಲ.
ಖಂಡಿತವಾಗಿ
ಚಿತ್ರ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಿ ಕನ್ನಡಿಗರು ಹೇಳ್ತಾ ಇದ್ದಾರೆ.
ಅವಕಾಶ ಮಾಡಿಕೊಡಲ್ಲ ಚಿತ್ರನ ಬ್ಯಾನ್ ಮಾಡ್ಬೇಕು.
ಈಗ 5ನೇ ತಾರೀಕಿಗೆ.
ಒಂದ್ ಮಾತು ಹೇಳ, ಒಂದ್ ನಿಮಿಷ. ಅದಕ್ಕೆ ಎಲ್ಲ ದೊಡ್ಡವರು ಡಿಸಿಷನ್ ತಗೊಳ್ತಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇದೆ, ನಮ್ಮ ಫಿಲ್ಮ್ ಚೇಂಬರ್ ಇದೆ, ಅವರೆಲ್ಲ ಕೂತು ಏನು ಡಿಸಿಷನ್ ತಗೊಂತಾರೋ ಅದಕ್ಕೆಲ್ಲ ನಾವು ಡೆಫಿನೆಟ್ಲಿ ಏನೋ ಏನೋ
ಕ್ಷಮೆ ಕ್ಷಮೆ
ನೋ, ಅದನ್ನ ನೀವು ಡೈರೆಕ್ಟ್ ಆಗಿ ಕೇಳಿ. ನಾನು ಎಷ್ಟು ನೇರವಾಗಿ ಮಾತಾಡ್ತಿದ್ದೀನಿ ಅಲ್ಲ, ನೀವು ಯಾಕೆ ಅಲ್ಲಿ ವಿಸ್ಪರ್ ಮಾಡೋದು?
ಇಲ್ಲ, ನಾವಾಗಿನೇ ಹೇಳ್ತೀರಿ ಮೇಡಮ್, ಕ್ಷಮೆ ಕೇಳಬೇಕಾ ಬೇಡ ಅಂತೇಳಿ.
ನನಗೆ ನೀವು ಸ್ಟ್ರೈಟ್ ಆಗಿ ಕೇಳಿ, ನಾನು ಎಷ್ಟು ಸ್ಟ್ರೈಟ್ ಆಗಿ ಆನ್ಸರ್ ಮಾಡ್ತಿದ್ದೀನಿ ಅಂತ.
ಕ್ಷಮೆ ಕೇಳಬೇಕಾ ಬೇಡ ಮೇಡಮ್?
ಅದನ್ನೇ ಕೇಳ್ತಾ ಇದ್ದಾರೆ, ಕ್ಷಮೆ ಕೇಳಬೇಕೋ ಬೇಡವೋ ಅಂತ.
ತಡ್ರಿ, ಅವ್ರ ವಿಷಯ ಒಂದು ಕ್ವಶನ್ ಕೇಳ ಬಿಡ್ರಪ್ಪ.
ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಿ.
ಮೇಡಮ್, ಈಗ ಅವರು ಕ್ಷಮೆ ಕೇಳಬೇಕೋ ಬೇಡ?
ನೋಡು, ಕೇಳ್ರಿ ಒಂದ್ ಸ್ವಲ್ಪ. madam, ಕ್ಷಮೆ ಕೇಳ್ಬೇಕು
Yes sir, don't worry sir, ಒಂದ್ ನಿಮಿಷ ಹೇಳಿ.
ಮೇಡಮ್, ಅವರು ಕ್ಷಮೆ ಕೇಳಬೇಕೋ ಬೇಡವೋ?
ಮೇಡಮ್, ಕ್ಷಮೆ ಕೇಳಬೇಕಾ ಬೇಡ?
ಅವ್ರು ತಪ್ಪಾಗಿ ನಮಗೆ ಅವರ ಒಂದು ಸ್ಟೇಟ್ಮೆಂಟಲ್ಲಿ ಒಂದೆಲ್ಲೋ ಒಂದು ಮಾತಲ್ಲಿ ನಮ್ಮೆಲ್ರಿಗೂ ತಪ್ಪು ಆಗಿದೆ, ನಮಗೆ ನೋವಾಗಿರೋದ್ರಿಂದ ಖಂಡಿತವಾಗ್ಲೂ ಸರ್ ಕ್ಷಮೆ ಕೇಳಬೇಕು. ಕಮಲ್ ಹಾಸನ್ ಸರ್ ಬಗ್ಗೆ ನಾನು ದೊಡ್ಡ ಅಭಿಮಾನಿ. ಅವರ ಒಂದು ಕಲಾ ಸೇವೆಗೆ and his contribution to our Indian film industry is humongous. ಅವರ ಒಂದು ಪ್ರೊಫೆಷನ್ ಅಂತ ಬಂದಾಗ ನಾನು ತುಂಬ ಚಿಕ್ಕವಳು, ನಾನು ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆಯೇ ಇಲ್ಲ ನನಗೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂಥ ಮಹಾನ್ ಕಲಾವಿದ. ಬಟ್ ಸ್ಟೇಟ್ಮೆಂಟ್ ಅಂತ ಬಂದಾಗ ನಾವು ಯಾರ ಬಗ್ಗೆನೂ ಮಾತಾಡಲ್ಲ.
ಬಟ್ ನಮ್ಮ ಭಾಷೆ ಬಗ್ಗೆ ಅಂತ ಯಾರಾದ್ರ ಬಗ್ಗೆ ಮಾತಾಡಿದ್ರೆ ನಾವು ಯಾಕೆ ಸೈಲೆಂಟ್ ಆಗಿರೋದು ಅಲ್ವಾ? ಸಾರಿ ಕೇಳಬೇಕಾಗತ್ತಲ್ವಾ? ಅಷ್ಟು ಸಿಕ್ತಾ ನಿಮ್ಗೆ ಪ್ರಶ್ನೆ?
ಸಿಕ್ತಿ ಮೇಡಮ್.
ಇದೇ ತರ ನನಗೆ ಸ್ಟ್ರೈಟ್ ಆಗಿ ಪ್ರಶ್ನೆ ಕೇಳಿ. ನನ್ನ ಪ್ರೀತಿ ನನ್ನ ಭಾಷೆ, ಹಾಗಂತ ಬೇರೆ ಭಾಷೆ ಬಗ್ಗೆ ನಾನು ಯಾವತ್ತೂ ಕಾಮೆಂಟ್ ಮಾಡಕ್ ಹೋಗಲ್ಲ. ಪ್ರತಿಯೊಂದು ಭಾಷೆ ನನ್ನ ಗೌರವ ಕೊಡ್ತೀನಿ, ಪ್ರೀತಿ ಮಾಡ್ತೀನಿ. ಆದರೆ ನನ್ನ ಭಾಷೆ ಅಂತ ಬಂದಾಗ ಫಸ್ಟ್ ಪ್ರಿಯಾರಿಟಿ ನನ್ನ ಭಾಷೆ ಮೇಲೆ. ಎಲ್ಲ ಭಾಷೆನೂ ಇಷ್ಟಪಡ್ತೀನಿ, ಎಲ್ಲ ಭಾಷೆ ಸಿನಿಮಾ ನೋಡ್ತೀನಿ. ನೀವೆಲ್ಲರೂ ನೋಡಿರೋ ಹಾಗೆ ನೀವು ನೋಡ್ತೀರಾ ಸಿನಿಮಾ, ಎಲ್ಲ ಭಾಷೆ ಹಾಡುಗಳನ್ನೂ ಕೇಳ್ತೀರಾ, ಹಾಗೆ ನಾನು ಸಹ ಕೇಳ್ತೀನಿ. ಎಲ್ಲ ಭಾಷೆ ಮೇಲೆ ಗೌರವ ನಂಗೆ ತುಂಬಾ ಇದೆ. ಅದಿದ್ದಿಲ್ಲ ಅದಿಲ್ಲ, ಇದು ಫಸ್ಟು ಅದು ಫಸ್ಟು ಅಲ್ಲ. ಯಾರಿಂದ ಯಾರೂ ಬಂದಿಲ್ಲ, ದೇವರೊಬ್ಬ ಅಂತ ಇದ್ದಾನಲ್ಲ, ಅವನಿಂದ ಅವನು ಹೂ ಅಂದಿದ್ದಕ್ಕೆ ನಾವೆಲ್ಲ ಜನ್ಮ ತಗೊಂಡಿರೋದು. ಅವನಿಗೆ ಗೊತ್ತಿದೆ ಯಾರನ್ನ ಎಲ್ಲಿ ಹಾಕಬೇಕು, ಯಾರನ್ನ ಎಲ್ಲಿ ಹುಟ್ಟಿಸ್ಬೇಕು, ಹೆಂಗೆ ಹುಟ್ಟಿಸ್ಬೇಕು, ಏನು ಮಾಡಿಸ್ಬೇಕು ಅಂತ ಅಲ್ವಾ? ಇಲ್ಲಿ ನಾವು ಹಿಸ್ಟ್ರಿ ಅಂತ ತೆಗೆಯೋದು ಅದು ಇದು ಡೆಫಿನೆಟ್ಲಿ ಇವಾಗಿರೋ ಸಿಚುಯೇಷನ್ಗೆ ಎಲ್ಲ ಹಿಸ್ಟ್ರಿ ತೆಗೆದು ನಾವು ಏನು ಪ್ರೂವ್ ಮಾಡಬೇಕು ಅದನ್ನು ಮಾಡ್ತಿದ್ದೀವಿ. ಬಟ್ ಭಗವಂತ ಅಂತ ಒಬ್ಬ ಇದ್ದಾನಲ್ವಾ, ಏನಾದರೂ ಕಾಮೆಂಟ್ ಅಂತ ಬಂದಾಗ ಯೋಚನೆ ಮಾಡಿ ಪ್ರತಿಯೊಬ್ಬರು ಕೂಡ, ಇದು ನನಗೂ ಕೂಡ ಅನ್ವಯಿಸುತ್ತೆ. ಇವತ್ತು ನಾನು ಹೇಳಿದ್ದೀನಿ ನನ್ನ ಭಾಷೆ ಬಗ್ಗೆ, ಈ ಒಂದು ವಿಡಿಯೋ ನಾನೇನು ನನ್ನ ಒಂದು ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಾಕಿದ್ದೀನಲ್ವಾ, ಅದು ನನಗೂ ಕೂಡ ಅನ್ವಯಿಸುತ್ತೆ. ಯಾವುದೇ ಕಾರಣಕ್ಕೂ ನನ್ನ ಮಾತೃಭಾಷೆನ ಮರಿಬಾರ್ದು ಅಂತ. ಮಾತೃಭಾಷೆ ಜೊತೆಗೆ ನಾವು ನಮ್ಮ ಸ್ಕೂಲ್ ಎಜುಕೇಷನಿಂದ ನಾವು ಎಲ್ಲ ಭಾಷೆನೂ ಕಲಿಯಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರ ಜೊತೆಗೂ ನಾವು ಇಂಟ್ರ್ಯಾಕ್ಟ್ ಮಾಡಿದಾಗ ಅವರು ಯಾವುದೇ ರಿಲಿಜನ್ ಆಗಿದ್ರು ಸರಿ, ಯಾವುದೇ ಕಾಸ್ಟ್ ಆಗಿದ್ರು ಸರಿ, ಯಾವ ಭಾಷೆ ಅವರಾಗಿದ್ರು ಸರಿ, ಎಲ್ಲರೂ ಕೂತು ಒಂದಾಗಿ ನಾವು ಕುತ್ಕೊಂಡು ಮಾತಾಡ್ತೀವಿ, ಎಲ್ಲರೂ ಒಟ್ಟಿಗೆ ಶಾಲೆಗೆ ಹೋಗ್ತೀವಿ, ಕಾಲೇಜ್ಗೆ ಹೋಗ್ತೀವಿ, ಇಂಟ್ರ್ಯಾಕ್ಟ್ ಮಾಡ್ತೀವಿ. ಹಾಗಂತ ನಮ್ಮ ಭಾಷೆನ ಅವ್ರಿಗೆ ಹೇಳ್ಕೊಳ್ಳೋಣ, ಅವರ ಭಾಷೆನ ನಾವು ಕಲಿಯೋಣ, ಅದ್ರಲ್ಲಿ ತಪ್ಪೇನೂ ಇಲ್ಲ.
ಅಲ್ಲ ಮೇಡಮ್ ಈಗ ಈ ಅವ್ರ ಹೇಳಿಕೆ ಸಂಬಂಧಪಟ್ಟಂಗೆ ಸೋಷಿಯಲ್ ಮೀಡಿಯಾ ಥ್ರೂ ನೀವು ಹೇಳಿದ್ರಿ, ಈ ಮಾಧ್ಯಮದ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರ ಅವ್ರ ಹೇಳಿಕೆ ಸಂಬಂಧಪಟ್ಟಂಗೆ?
ಕ್ಷಮೆ ಕೇಳಬೇಕಾ ಬೇಡ ಮೇಡಮ್ ಕಮಲ್ ಹಾಸನ್?
ಯಾಕಂದ್ರೆ ಅಲ್ಲ,
ಮಾಧ್ಯಮ ಮೂಲಕ ಏನ್ ಹೇಳಕ್ಕಂತ ಇಷ್ಟಪಡ್ತೀನಿ?
ಅಲ್ಲ, ಅವ್ರು ಕ್ಷಮೆ ಕೇಳಬೇಕಾ ಬೇಡ ಮೇಡಮ್?
ಈಗ ಅಂದ್ರೆ ಅವರು ಕ್ಷಮೆ ಕೇಳಲಿಕ್ಕೆ ಮುಂದಾಗ್ತಾ ಇಲ್ಲ.
ಕ್ಷಮೆ ಕೇಳಬೇಕಾ ಬೇಡ?
ಖಂಡಿತವಾಗಿ
ಚಿತ್ರ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಹೇಳಿ ಕನ್ನಡಿಗರು ಹೇಳ್ತಾ ಇದ್ದಾರೆ ಈಗ.
ಅವಕಾಶ ಮಾಡಿಕೊಡಲ್ಲ 5ನೇ ತಾರೀಕಿಗೆ
ಒಂದ್ ಮಾತು ಹೇಳ, ಒಂದ್ ನಿಮಿಷ. ಅದಕ್ಕೆ ಎಲ್ಲ ದೊಡ್ಡವರು ಡಿಸಿಷನ್ ತಗೊಳ್ತಿದ್ದಾರೆ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಇದೆ, ನಮ್ಮ ಫಿಲ್ಮ್ ಚೇಂಬರ್ ಇದೆ, ಅವರೆಲ್ಲ ಕೂತು ಏನು ಡಿಸಿಷನ್ ತಗೊಂತಾರೋ ಅದಕ್ಕೆಲ್ಲ ನಾವು ಡೆಫಿನೆಟ್ಲಿ ಏನೋ ಏನೋ
ಕ್ಷಮೆ ಕ್ಷಮೆ
ನೋ, ಅದನ್ನ ನೀವು ಡೈರೆಕ್ಟ್ ಆಗಿ ಕೇಳಿ. ನಾನು ಎಷ್ಟು ನೇರವಾಗಿ ಮಾತಾಡ್ತಿದ್ದೀನಿ ಅಲ್ಲ, ನೀವು ಯಾಕೆ ಅಲ್ಲಿ ವಿಸ್ಪರ್ ಮಾಡೋದು?
ಇಲ್ಲ, ಅವಾಗಿಂದ ಹೇಳ್ತೀರಿ ಮೇಡಮ್, ಕ್ಷಮೆ ಕೇಳಬೇಕಾ ಬೇಡ ಅಂತೇಳಿ.
ನನಗೆ ನೀವು ಸ್ಟ್ರೈಟ್ ಆಗಿ ಕೇಳಿ, ನಾನು ಎಷ್ಟು ಸ್ಟ್ರೈಟ್ ಆಗಿ ಆನ್ಸರ್ ಮಾಡ್ತಿದ್ದೀನಿ ಅಂತ.
ಮೇಡಮ್, ಅದನ್ನೇ ಹೇಳ್ತಾ ಇದ್ದಾರೆ, ಕ್ಷಮೆ ಕೇಳಬೇಕೋ ಬೇಡವೋ ಅಂತ.
ಕ್ಷಮೆ ಕೇಳಬೇಕಾ ಬೇಡ ಮೇಡಮ್? ತಡ್ರಿ, ಅವ್ರ ವಿಷಯ ಒಂದು ಕ್ವಶನ್ ಕೇಳ ಬಿಡ್ರಪ್ಪ.
ಯಾವ್ದಾದ್ರು ಒಂದು ಪ್ರಶ್ನೆ ಕೇಳಿ.
ಮೇಡಮ್, ಈಗ ಅವರು ಕ್ಷಮೆ ಕೇಳಬೇಕೋ ಬೇಡ?
ನೋಡು, ಕೇಳ್ರಿ ಒಂದ್ ಸ್ವಲ್ಪ. madam, ಕ್ಷಮೆ ಕೇಳ್ಬೇಕು
Yes sir, don't worry sir, ಒಂದ್ ನಿಮಿಷ ಹೇಳಿ.
ಮೇಡಮ್, ಅವರು ಕ್ಷಮೆ ಕೇಳಬೇಕೋ ಬೇಡವೋ?
ಮೇಡಮ್, ಕ್ಷಮೆ ಕೇಳಬೇಕಾ ಬೇಡ?
ಅವ್ರು ತಪ್ಪಾಗಿ ನಮಗೆ ಅವರ ಒಂದು ಸ್ಟೇಟ್ಮೆಂಟಲ್ಲಿ ಒಂದೆಲ್ಲೋ ಒಂದು ಮಾತಲ್ಲಿ ನಮ್ಮೆಲ್ರಿಗೂ ತಪ್ಪು ಆಗಿದೆ, ನಮಗೆ ನೋವಾಗಿರೋದ್ರಿಂದ ಖಂಡಿತವಾಗ್ಲೂ ಸರ್ ಕ್ಷಮೆ ಕೇಳಬೇಕು. ಕಮಲ್ ಹಾಸನ್ ಸರ್ ಬಗ್ಗೆ ನಾನು ದೊಡ್ಡ ಅಭಿಮಾನಿ. ಅವರ ಒಂದು ಕಲಾ ಸೇವೆಗೆ and his contribution to our Indian film industry is humongous. ಅವರ ಒಂದು ಪ್ರೊಫೆಷನ್ ಅಂತ ಬಂದಾಗ ನಾನು ತುಂಬ ಚಿಕ್ಕವಳು, ನಾನು ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆಯೇ ಇಲ್ಲ ನನಗೆ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದಿರುವಂಥ ಮಹಾನ್ ಕಲಾವಿದ. ಬಟ್ ಸ್ಟೇಟ್ಮೆಂಟ್ ಅಂತ ಬಂದಾಗ ನಾವು ಯಾರ ಬಗ್ಗೆನೂ ಮಾತಾಡಲ್ಲ.
ಬಟ್ ನಮ್ಮ ಭಾಷೆ ಬಗ್ಗೆ ಅಂತ ಯಾರಾದ್ರ ಬಗ್ಗೆ ಮಾತಾಡಿದ್ರೆ ನಾವ್ ಯಾಕೆ ಸೈಲೆಂಟ್ ಆಗಿರೋದು ಅಲ್ವಾ? ಸಾರಿ ಕೇಳಬೇಕಾಗತ್ತಲ್ವಾ? ಅಷ್ಟು ಸಿಕ್ತಾ ನಿಮ್ಗೆ ಪ್ರಶ್ನೆ? ಇದೇ ತರ ನನಗೆ ಸ್ಟ್ರೈಟ್ ಆಗಿ ಪ್ರಶ್ನೆ ಕೇಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.